ಒಂದೇ ರಾತ್ರಿಯಲ್ಲಿ ಎರಡು ಹೆಸರಾಂತ ಶಾಲೆಯಲ್ಲಿ ಕಳ್ಳತನ. ನಗರದ ಜನತಾ ವಿದ್ಯಾಲಯ ಇಎಂಎಸ್ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಸೋಮವಾರ ರಾತ್ರಿ ಕಳ್ಳತನ ನಡೆದಿದೆ. ಕಳ್ಳರು ಮುಖ್ಯೋಪಾಧ್ಯಾಯಿನಿಯ ಕೊಠಡಿಯ ಬೀಗ ಮುರಿದು ಕಪಾಟಿನಲ್ಲಿದ್ದ ಶಾಲಾ ಮಕ್ಕಳ ದಾಖಲೆಗಳನ್ನು ಹಾಗೂ ಇತರೆ ವಸ್ತುಗಳನ್ನು ಬೀಸಾಡಿದ್ದಾರೆ ಹಾಗೂ ಶಾಲೆಯ ಸಿಸಿ ಕ್ಯಾಮೆರಾಗಳ ಕೇಬಲ್ಗಳನ್ನು ಕತ್ತರಿಸಿದ್ದಾರೆಂದು ತಿಳಿದು ಬಂದಿದೆ.
ಹಾಂ, ಹೈಸ್ಕೂಲ್ ಹೈಸ್ಕೂಲ್ ಸರ್, ನಾನು ಇಲ್ಲಿ ಡೋರು ಜಸ್ಟ್ ಹಾಕಿದ್ದಾರೆ, ಬೇಗ ಹಾಕಿಲ್ಲ. ಒಂಚೂರು ಗಾಡ್ರೇಜಿದ್ದ ಫೋಟೋ ಮಾಡ್ಬೋದಾ?
ನೈನ್ ಓ ಕ್ಲಾಕ್ ವಾಚ್ಮೆನ್ ಮಾಡಿದ್ದಾರೆ.
ಬಾಗಿ ಬೀಗ ಒಡೆದಿದ್ದಾರೆ, ಒಳಗಡೆ ಹೋಗಿದ್ದಾರೆ.
ಬೀಗ ಎಲ್ಲ ಮುರಿದಿದ್ದಾರೆ ಒಳಗಡೆ ಎಲ್ಲ ಕಬರ್ಡ್ ಎಲ್ಲ ಓಪನ್ ಮಾಡಿದ್ದಾರೆ.
ಆನಂತರ ಏನು ಮಾಡ್ಯಾರೆ? ಹಾಂ
ಫುಲ್ ಫೈಲ್ಸ್ ಎಲ್ಲ ಕೆಳಗಡೆ ಹಾಕಿದ್ದಾರೆ. ಸಿ ಸಿ ಕ್ಯಾಮ್ರಾ ಅದೆಲ್ಲ ಮುರಿದಿದ್ದಾರೆ, ಡಿಸ್ಟ್ರಾಯ್ ಮಾಡಿದ್ದಾರೆ ಎಲ್ಲ files.
ಹಾಂ C C Camera.
T V sorry video ಎಲ್ಲ ಮುರ್ದಿದೆಲ್ಲ ಎಲ್ಲ ಕೆಳಗಡೆ ಹಾಕಿದ್ದಾರೆ, ವೈರ್ ಎಲ್ಲ ಕಟ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಮತ್ತು ಕಬರ್ಡಿಂದ ಎಲ್ಲ ಲಾಕರ್ ಎಲ್ಲ ಓಪನ್ ಮಾಡಿದ್ದಾರೆ, ಎಲ್ಲ ಕೀಸ್ ಎಲ್ಲ ಬಿಚ್ಚಿದ್ದಾರೆ.
ಹಾಂ ಏನಾದರೂ ಐಟಮ್ಸ್ ಕ್ಯಾಶ್ ಏನಾದರೂ ಇತ್ತಾ?
ಕ್ಯಾಶ್ ಇದ್ದಿಲ್ಲ, ಎಲ್ಲ ಫೈಲ್ಸ್ ರೆಕಾರ್ಡ್ಸ್ ಇದೆ ಮಕ್ಕಳದು, ಅದೆಲ್ಲ ಡಿಸ್ಟ್ರಾಯ್ ಮಾಡಿದ್ದಾರೆ.
ಹಾಂ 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 ಹಾಂ
ಬರ್ನ್ ಮಾಡಲಿಲ್ಲ, ಅದನ್ನು ನಮ್ಗೆ ಲಕ್ ಅದು ಏನೋ ಸುಡಲಿಲ್ಲ, ಎಲ್ಲ ಕೆಳಗಡೆ ಹಾಕಿದ್ದಾರೆ.
ಹಾಂ ಏನಾದರೂ ಡೌಟ್ ಇದೆಯಾ ನಿಮ್ಗೆ ಏನಾದರೂ?
ಅದೇ ಪೊಲೀಸವ್ರು ಕೇಳ್ತಾ ಇದ್ರು, ಯಾರು ಯಾರಿಗೂ ಡಾಕ್ಯುಮೆಂಟ್ಸ್ ಏನು ಕೊಟ್ಟಿಲ್ಲ, ಹಂಗೆ ಏನಾದ್ರು ದೂರಾಗಿ ಯಾವುದೇ ಆಗಲಿಲ್ಲ.
ಹ್ಞೂ
ಎಲ್ಲರೂ ಏನು ಕೇಳ್ತಾರೆ ಕೊಟ್ಟೇ ಕೊಡ್ತೀನಿ, ಯಾವ ಪೇರೆಂಟ್ಸಿಂದ ಯಾವುದು ಇದಿಲ್ಲ.
ತಮ್ಮ ಹೆಸರು?
ಶುಕುಬಾಯ್.
ಅದೇ ರೀತಿಯಲ್ಲಿ ನಗರದ ಸೈಂಟ್ ಮೈಕಲ್ ಕಾನ್ವೆಂಟ್ ಪ್ರೌಢಶಾಲೆಯಲ್ಲಿಯೂ ಕಳ್ಳತನ ನಡೆದಿದ್ದು, ಶಾಲೆಯ ಕಚೇರಿಯ ಕೊಠಡಿಯ ಬೀಗ ಮುರಿದು ಕಪಾಟಿನಲ್ಲಿದ್ದ ಐದು ಸಾವಿರರಿಂದ ಆರು ಸಾವಿರ ರೂಪಾಯಿ ನಗದನ್ನು ದೋಚಿದ್ದಾರೆ. ಕಳ್ಳತನ ನಡೆದ ಎರಡು ಶಾಲೆಗೆ ನಗರದ ಪೊಲೀಸ್ ಠಾಣೆಯ ಪಿಎಸ್ಐಗಳಾದ ಐಆರ್ ಗಡ್ಡೇಕರ್ ಹಾಗೂ ಪಿಎಸ್ಐ ಯಲ್ಲಪ್ಪ ಎಸ್ ಭೇಟಿ ನೀಡಿ ಮಾಹಿತಿ ಪಡೆದು ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ಅವತ್ತಿದ್ದಲ್ಲ, ನೀವೆಲ್ಲ ಬ್ಯಾಂಕಿಗೆ ಡೆಪಾಸಿಟ್ ಮಾಡಿಬಿಡ್ತೀರಿ ಅವತ್ತು.
Tribal eco shop ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, J N Road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲಿ ಏನ್ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ಸ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಮ್ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.
ನಾಮಫಲಕಗಳನ್ನು ತೆರವುಗೊಳಿಸಿದ ಕರವೇ ಮತ್ತು ನಗರಸಭೆ. ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ನಗರಸಭೆ ಸಿಬ್ಬಂದಿ ನೇತೃತ್ವದಲ್ಲಿ ನಗರದ ಅಂಗಡಿ ಮುಂಗಟ್ಟುಗಳ ಮುಂದೆ ಇರುವ ಅನ್ಯ ಭಾಷೆ ನಾಮಫಲಕಗಳನ್ನು ಸೋಮವಾರ ತೆರವುಗೊಳಿಸಲಾಯಿತು. ಈ ಸಮಯದಲ್ಲಿ ನಗರಸಭೆ ಕಚೇರಿ ವ್ಯವಸ್ಥಾಪಕರಾದ ಪರಶುರಾಮ್ ಸಿಂಧೆ, ಪರಿಸರ ವಿಭಾಗದ ಶುಭಂ ರಾಯ್ಕರ್, ಆರೋಗ್ಯ ವಿಭಾಗದ ಅಧಿಕಾರಿ ವಿಲಾಸ್ ದೇವ್ಕರ್ ಮತ್ತು ಪೌರ ಕಾರ್ಮಿಕರು ಹಾಗೂ ನಗರಸಭೆ ಸಿಬ್ಬಂದಿ ನಾಮಫಲಕವನ್ನು ತೆರವುಗೊಳಿಸಲು ಸಹಕರಿಸಿದರು.
ಸರಿ, ಆದ್ರೂ ನಾಲ್ಕು ದಿನ ಟೈಮ್ ಕೊಡ್ತೀವಿ, ನೀವು ತೆರವುಗೊಳಿಸ್ರಿ, ಇಲ್ಲ ಅಂದ್ರೆ ನಾವು ಬಂದು ತೆರವುಗೊಳಿಸ್ತೀವಿ.
ನಾವು ಕೆಲವು ಕಂಪನಿ ಜೊತೆ ನಾವು ಮಾತಾಡಿದೀವಿ. ಅವ್ರು ಆಯ್ತು, ನಿಮ್ಮ ಇದ್ರಾಗ ಹೆಂಗೈತೆ ನೀವು ಮಾಡ್ಕೊಡಿ ಅಂತ ಹೇಳಿದಾರೆ.
ಇಲ್ಲ, ಅವ್ ಅವ್ರವ್ರ ರಾಜ್ಯದಾಗ ಅವ್ರು ಏನ್ ಬೇಕಂದ್ ಮಾಡ್ರಿ, ಕರ್ನಾಟಕ ಒಳಗ್ ಕನ್ನಡ ಬಳಸ್ಬೇಕು ನೀವು.
ಈ ಸಂದರ್ಭದಲ್ಲಿ ಮಾತನಾಡಿದ ಕರವೇ ತಾಲೂಕು ಘಟಕದ ಅಧ್ಯಕ್ಷ ಸಾದಿಕ್ ಮುಲ್ಲಾ, ವ್ಯಾಪಾರ ಮಳಿಗೆಗಳು ಹಾಗೂ ಕಾರ್ಖಾನೆಗಳು, ಮಾಲ್ಗಳು, ಜಾಹೀರಾತು ಮತ್ತು ಅಂಗಡಿ ಮುಂಗಟ್ಟುಗಳು ನಾಮಫಲಕಗಳಲ್ಲಿ ಕನ್ನಡ ಭಾಷೆ ಸುಮಾರು ಶೇಕಡಾ ಅರವತ್ತರಷ್ಟು ಕನ್ನಡ ಮತ್ತು ಶೇಕಡಾ ನಲವತ್ತರಷ್ಟು ಆಂಗ್ಲ ಭಾಷೆ ಇರಬೇಕೆಂದು ಈ ಹಿಂದೆ ಕರವೇ ಅಂತಿಮ ಗಡುವು ನೀಡಿತ್ತು.
ಒಳ್ಳೇದಾಯ್ತಾ? ನಿಮ್ದು ಕನ್ನಡ ಇದು ಚಲೋ ಇದೆ, ಅಸಲವಾಗಿ ಖುಷಿ ಆಯ್ತು. ತುಂಬ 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 ಖುಷಿ ಆಯ್ತು ಮೇಡಮ್. ಹೇಳಿ ಸರಿ, ಹಾಂ, ಹಿಂಗೆ ಇರ್ಬೇಕು. ಕನ್ನಡ ಹಾಕಿರಲ್ಲ, ಒಳ್ಳೆದಿದೆ.
ಆದರೆ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಹೋರಾಟ ಮಾಡುತ್ತಾ ಬಂದಿದ್ದು ಇಲ್ಲಿವರೆಗೂ ಯಾವುದೇ ಕ್ರಮ ವಹಿಸದ ಕಾರಣ ಇವತ್ತು ದಾಂಡೇಲಿ ಕರವೇ ಕಾರ್ಯಕರ್ತರು ಹಾಗೂ ನಗರಸಭೆ ಸಿಬ್ಬಂದಿ ಕನ್ನಡ ಇಲ್ಲದಂತಹ ಭಾಷೆ ನಾಮಫಲಕಗಳನ್ನು ತೆಗೆದು ಹಾಕಿದೆ. ಕರ್ನಾಟಕದಲ್ಲಿ ವ್ಯಾಪಾರ ವಹಿವಾಟು ಮಾಡುವವರು ಕಡ್ಡಾಯವಾಗಿ ಕನ್ನಡದಲ್ಲೇ ಅಂಗಡಿ ಹೆಸರು ಬರೆಯಬೇಕು, ಇಲ್ಲದೆ ಹೋದರೆ ನಾಮಫಲಕಗಳಿಗೆ ಮಸಿ ಬಳಿಯಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಕರವೇ ಉಪಾಧ್ಯಕ್ಷ ಅಶೋಕ್ ಮಾನೆ, ನಗರ ಘಟಕದ ಅಧ್ಯಕ್ಷ ರಬ್ಬಾನಿ ದುಖಾನ್ದಾರ್, ಕಾರ್ಯದರ್ಶಿ ಸಮೀರ್ ಅಂಕೋಲೇಕರ್, ಮಹಿಳಾ ಘಟಕದ ಅಧ್ಯಕ್ಷ ಮುಜೀಬಾ ಚಬ್ಬಿ, ಪದಾಧಿಕಾರಿಗಳಾದ ವಾಹಿದಾ ಕ್ಯುರೇಸಿ, ವಿನೋದ್ ಮಿಸಲೆ, ಗಣಪತಿ ಹಲಗೇಕರ್, ಮಾರುತಿ ಹಲಗೇಕರ್, ಸಿಕಂದರ್ ಹಂದರ್ ಮುಂತಾದವರು ಇದ್ದರು.
ಅಲ್ಲ, ಡೈಲಿ ಹಿಂಗ ಹೇಳ್ತಾರಲ್ಲ, ಆಗ್ಲಿ ಕನ್ನಡನ ಹಾಕ್ರಲ್ಲ, ಅವ್ರು ಕನ್ನಡದವ್ರು ಅವ್ರು.
ಅಂಗಡಿ ಆ ಕಡೆ ಆ ಕಡೆ ನೋಡಿ.